ಹಾಯ್ ಫ್ರೆಂಡ್ಸ್, ನೋಡಿದ್ರೇ ನಂಬ್ತೀನಿ ಅಂತ ನಾವು ನಾರ್ಮಲ್ ಆಗಿ ಹೇಳ್ತಿರ್ತೀವಿ. ಆದರೆ ಅದಕ್ಕೆ ಆಪೋಸಿಟ್ ಆಗಿ ನೀವು ನಂಬಿದ್ರೇ ನೋಡೋಕ್ಕಾಗುತ್ತೆ ಅಂತ ಯಾರಾದರೂ ಅಂದರೆ ಹೇಗಿರುತ್ತೆ? ಇದೇನೋ ಫಿಲಾಸಫಿ ಅಲ್ಲ, ನಿಮ್ಮ ಲೈಫ್ನ ಚೇಂಜ್ ಮಾಡುವಂಥ ಒಂದು ಪವರ್ಫುಲ್ ನಿಜ. ನಾವೆಲ್ಲರೂ ಹ್ಯಾಪಿಯಾಗಿ, ಹೆಲ್ದಿಯಾಗಿ, ತೃಪ್ತಿಯಾಗಿರಬೇಕು ಅಂದ್ಕೊಳ್ತೀವಿ. ಆದರೆ ಅದಕ್ಕೋಸ್ಕರ ಕೆಲವು ಮಿಸ್ಟೇಕ್ಸ್ಗಳ ಮೇಲೆ ನಾವು ಫೋಕಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಜಿಮ್ಗೆ ಹೋದರೆ ಹ್ಯಾಪಿಯಾಗಿರ್ತೀವಿ, ಜಾಬ್ ಬಿಟ್ಟರೆ ಖುಷಿಯಾಗಿರ್ತೀವಿ ಅಂತ ಅಂದ್ಕೊಳ್ತೀವಿ. ಆದರೆ ಆ ದಾರಿಗಳು ನೀವು ಹುಡುಕ್ತಿರೋ ಡೆಸ್ಟಿನೇಷನ್ಗೆ ತಲುಪಿಸಲ್ಲ. ನಿಮಗೆ ಯೂಸ್ ಆಗುತ್ತೆ, ಆದರೆ ಕಂಪ್ಲೀಟಾಗಿ ನಿಮ್ಮ ಡೆಸ್ಟಿನೇಷನ್ಗೆ ರೀಚ್ ಮಾಡಿಸಲ್ಲ. ಹ್ಯಾಪಿನೆಸ್ನ ಆಚೆ ಹುಡುಕೋದನ್ನ ಬಿಟ್ಟು ನಿಮ್ಮೊಳಗೆ, ನಮ್ಮ ಮೈಂಡಲ್ಲಿ ಹುಡ್ಕೊಳ್ಬೇಕು. ನಿಮ್ಮ ಲೈಫ್ನ ನಿಜವಾಗ್ಲೂ ಬದಲಾಯಿಸ್ಕೊಳ್ಬೇಕಂದ್ರೆ ನೀವು ಆಲೋಚಿಸೋ ಪದ್ಧತಿನ, ಈ ಪ್ರಪಂಚನ ನೀವು ಅರ್ಥ ಮಾಡ್ಕೊಳ್ಳೋ ವಿಧಾನವನ್ನು ಚೇಂಜ್ ಮಾಡ್ಕೊಳ್ಬೇಕು. ಆ್ಯಂಡ್ ಇದನ್ನೆಲ್ಲ ನಾನು ಹೇಳ್ತಿಲ್ಲ, famous writer Doctor Wayne W Dyer ತನ್ನ super book You Will See It When You Believe It ಅದರ ಮೂಲಕ ಈ ಡೀಪ್ ಐಡಿಯಾನ ನಮ್ಮ ಮುಂದೆ ತಗೊಂಡು ಬಂದಿದ್ದಾರೆ. ನಮ್ಮೊಳಗಿನ ನಂಬಿಕೆಗಳು, ಆಲೋಚನೆಗಳು ನಮ್ಮ ರಿಯಲ್ ಲೈಫ್ ವರ್ಲ್ಡ್ನ ಹೇಗೆ ಶೇಪ್ ಮಾಡುತ್ತೋ ಅವರು ಕ್ಲಿಯರ್ ಆಗಿ ಈ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಿಮ್ಮ ಡ್ರೀಮ್ಸ್ನ ನಿಜ ಮಾಡ್ಕೊಳ್ಳೋಕೆ, ನಿಮ್ಮ ಗೋಲ್ಸ್ನ ರೀಚ್ ಆಗೋಕೆ, ನಿಮ್ಮ ಮೈಂಡಲ್ಲಿರೋ ಅಪಾರವಾದ ಪವರ್ನ ಆಚೆ ತೆಗೆಯೋಕೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋ ವಿಷಯಗಳು ಯೂಸ್ ಆಗುತ್ತೆ. ನಮ್ಮ ಬ್ರೈನ್ ಹೇಗೆ ಕೆಲಸ ಮಾಡುತ್ತೆ, ಹೊರಗೆ ಅಬ್ಸ್ಟ್ಯಾಕಲ್ಸ್ನ ಹೇಗೆ ದೂರ ಮಾಡ್ಕೊಳ್ಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ನಮ್ಮ ಕೆಲಸನ ನಾವು ಮಾಡಿಕೊಂಡು ಹೇಗೆ ಹೋಗಬೇಕು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀವಿ. ಟಾಪಿಕ್ಗೆ ಹೋಗೋಕ್ಕೆ ಮುಂಚೆ ನಾನು ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಮರೀದೆ ವೀಡಿಯೋಸ್ಗೆ ಲೈಕ್ ಮಾಡಿ. ಆ್ಯಂಡ್ ಇನ್ನಷ್ಟು ಈ ರೀತಿಯ ಇನ್ಫಾರ್ಮೇಟಿವ್ ವೀಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Number one, the first truth you need to believe. ನಿಮ್ಮ ಲೈಫಲ್ಲಿ ಪಾಸಿಟಿವ್ ಚೇಂಜಸ್ನ ತಗೊಂಡು ಬರಬೇಕು ಅಂತ ಯಾವಾಗಾದರೂ ತುಂಬ ಸ್ಟ್ರಾಂಗ್ ಆಗಿ ಅನಿಸಿದೆಯಾ? ತುಂಬ ಜನರಿಗೆ ಯಾವುದೋ ಒಂದು ಟೈಮಲ್ಲಿ ಅನಿಸಿರುತ್ತೆ. ಆದರೆ ಅದನ್ನ ಹೇಗೆ ಮಾಡಬೇಕು? ನಾವು ಅಂದ್ಕೊಳ್ಳೋ ರೀತಿ ನಾವು ಹೇಗೆ ಚೇಂಜ್ ಆಗ್ತೀವಿ? ನಾರ್ಮಲಿ ನಾವು ಚೇಂಜ್ ಆಗಬೇಕು ಅಂತ ಅಂದ್ಕೊಂಡಾಗ ಹೆಲ್ದಿ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡಬೇಕು, ಹೊಸ ಡಯಟ್ನ ಸ್ಟಾರ್ಟ್ ಮಾಡಬೇಕು, ಡೈಲಿ ಎಕ್ಸಸೈಸ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಆದರೆ ಹಾಗೆ ಅಂದ್ಕೊಳ್ಳೋವಾಗ ನಮ್ಮಲ್ಲಿ ತುಂಬ ಮುಖ್ಯವಾದ ಪಾರ್ಟ್ನ ನಾವು ನೆಗ್ಲೆಕ್ಟ್ ಮಾಡ್ತೀವಿ, ಅದೇ ನಮ್ಮ ಮೈಂಡ್. ನಮ್ಮ ಬಾಡಿನ ನಮಗೆ ನೋಡೋಕ್ಕಾಗುತ್ತೆ, ಟಚ್ ಮಾಡ್ತೀವಿ, ಸ್ಮೆಲ್ ಮಾಡೋಕ್ಕಾಗುತ್ತೆ, ಆದರೆ ಅದು ನಮ್ಮಲ್ಲಿ ಒನ್ ಪರ್ಸೆಂಟ್ ಮಾತ್ರನೇ ಅಂತ ಆಥರ್ ಹೇಳ್ತಿದ್ದಾರೆ. ಮತ್ತು ನಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಏನು? ನಮ್ಮಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಾವು ನೋಡೋಕ್ಕಾಗದೇ ಇರೋದು, ಫೀಲ್ ಆಗದೇ ಇರೋದು, ಅದು ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು ಎಲ್ಲವನ್ನ ಉಂಟು ಮಾಡೋ ನಮ್ಮ ಮೈಂಡ್. ಈ ಪಾರ್ಟ್ನ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ಳೋದ್ರ ಮೇಲೆ ನಾವು ಫೋಕಸ್ ಮಾಡಿದ್ರೆ ಚೇಂಜಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಬಾಡಿಗೆ ಇರೋ ರೀತಿ ನಿಮ್ಮ ಮೈಂಡ್ನ ಚೇಂಜ್ ಮಾಡೋಕ್ಕೆ ಯಾವುದೇ ಲಿಮಿಟ್ಸ್ ಇಲ್ಲ. ನಮ್ಮ ಬಾಡಿಗೆ ಲಿಮಿಟ್ಸ್ ಇರುತ್ತೆ. ನಾವು ಎಷ್ಟು ಎಕ್ಸಸೈಸ್ ಮಾಡಿದ್ರೂ ಒಂದು ಲಿಮಿಟ್ವರೆಗೂ ಮಾತ್ರನೇ ಮಾಡೋಕ್ಕಾಗುತ್ತೆ. ಆ ಲಿಮಿಟ್ನ ಕ್ರಾಸ್ ಆದರೆ ಎಕ್ಸಸೈಸ್ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಮೈಂಡ್ ಅಂಥದ್ದಲ್ಲ.
ನಾವು ಎಷ್ಟು ಬೇಕಾದರೂ ನಮ್ಮ ಮೈಂಡ್ನ ಡೆವಲಪ್ ಮಾಡ್ಕೊಳ್ಬೋದು ಆ್ಯಂಡ್ ಚೇಂಜ್ ಮಾಡ್ಕೊಳ್ಬೋದು. ಅಂದರೆ ಚೇಂಜಸ್ ನಿಮ್ಮ ಕೈಯಲ್ಲೇ ಇದೆ, ಹೊರಗಿಂದ ಯಾವುದೇ ರೀತಿಯ ಅಬ್ಸ್ಟ್ಯಾಕಲ್ಸ್ ಇಲ್ಲ. ಇದೇ ನೀವು ನಂಬಬೇಕಾದ belief number one. And point two ಏನಂದರೆ three superior things for self belief. ನೀವು ನಿಮ್ಮ ಚೈಲ್ಡ್ಹುಡ್ ನೆನಪುಗಳನ್ನ ಇಲ್ಲ ನಿಮ್ಮ ಪರ್ಫೆಕ್ಟ್ ಫ್ಯೂಚರ್ ಡ್ರೀಮ್ನ ಹೇಗೆ ಅನುಭವಿಸ್ತೀರಾ? ನಿಮ್ಮ ಮೈಂಡಲ್ಲಿ ಆಲೋಚನೆಗಳ ಮೂಲಕ ಫೀಲ್ ಆಗ್ತೀರಾ, ಇಲ್ಲ ಇಮೇಜಸ್ ಆರ್ ವಿಡಿಯೋಸ್ ಆಗಿ ನೀವು ನೋಡಿಕೊಂಡು ಅನುಭವಿಸೋದು ನಿಮ್ಮ ಮೈಂಡಲ್ಲಿ. ನಿಜವಾಗ್ಲೂ ನೀವು ಮಾಡೋ ಪ್ರತಿ ಕೆಲಸ, ನೀವು ನಂಬೋ ಪ್ರತಿಯೊಂದು, ನೀವು ಅನುಭವಿಸೋ ಪ್ರತಿಯೊಂದು ಒಂದು ಆಲೋಚನೆಯ ರೂಪದಲ್ಲೇ ಶುರು ಆಗುತ್ತೆ. ನಮ್ಮ ಆಲೋಚನೆಗಳೇ ನಮ್ಮನ್ನು ನಾವಾಗೋ ಹಾಗೆ ಮಾಡುತ್ತೆ. ನಮ್ಮ ಆಲೋಚನೆಗಳನ್ನ ಸರಿಯಾಗಿ ಉಪಯೋಗಿಸೋದನ್ನ ಕಲ್ತ್ಕೊಂಡ್ರೆ ನಮ್ಮ ಕನಸನ್ನು ನಾವು ನಿಜ ಮಾಡ್ಕೊಳ್ಬೋದು. ಈ ಟ್ರಾನ್ಸ್ಫಾರ್ಮೇಷನ್ನ ಅಚೀವ್ ಮಾಡೋಕ್ಕೆ ನೀವು ಫಾಲೋ ಆಗಬೇಕಾದ ಕೆಲವು ಹೆಲ್ಪ್ಫುಲ್ ಸ್ಟೆಪ್ಸ್ನ ಇವಾಗ ತಿಳ್ಕೊಳ್ಳೋಣ. ಮೊದಲು ನೀವು ಮಾಡೋ ಪ್ರತಿ ಕೆಲಸ ಒಂದು ಆಲೋಚನೆಯಿಂದಲೇ ಬರುತ್ತೆ ಅನ್ನೋದನ್ನ ನಂಬಿ, ಅದನ್ನ ನೆನಪು ಮಾಡ್ಕೊಳ್ಳಿ. ನಿಮ್ಮ ಬ್ರೈನಲ್ಲಿ ನೀವು ಆಲೋಚಿಸೋದನ್ನೇ ನೀವು ನೋಡ್ತೀರಾ ಆ್ಯಂಡ್ ಅದನ್ನೇ ಮಾಡ್ತೀರಾ. ಹಾಗಾಗಿ ನಿಮಗೆ ಏನು ಬೇಕೋ ಅದರ ಮೇಲೆ ಫೋಕಸ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಜನಗಳ ಮುಂದೆ ನಾನು ಶೈ ಫೀಲ್ ಆಗ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಆ ಆಲೋಚನೆ ನಿಮಗೆ ಅಬ್ಸ್ಟ್ಯಾಕಲ್ ಆಗಿ ಬದಲಾಗುತ್ತೆ. ನೀವು ಕೆಲವು ಜನಗಳ ಮುಂದೆ ಹೋಗಿ ಮಾತಾಡಬೇಕಾದ ಟೈಮ್ ಬಂದಾಗ ನಾನು ಈ ಟೈಮಲ್ಲಿ ಫೇಲ್ ಆಗ್ತೀನಿ ಅಂತ ಅಂದ್ಕೊಂಡ್ರೆ ಪಬ್ಲಿಕ್ ಸ್ಪೀಕಿಂಗ್ಗೆ ನೀವು ಯಾವಾಗಲೂ ಭಯ ಪಡ್ತಾನೆ ಇರ್ತೀರ. ಅದೇ ನೀವು ಪಬ್ಲಿಕ್ ಸ್ಪೀಕಿಂಗ್ನ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದು ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಪ್ರಪಂಚದಲ್ಲೇ ಬೆಸ್ಟ್ ಪಬ್ಲಿಕ್ ಸ್ಪೀಕರ್ ಅಂತ ನಿಮ್ಮನ್ನು ನೀವು ಅಂದ್ಕೊಂಡ್ರೆ ಸ್ವಲ್ಪ ಭಯ ಕಡಿಮೆ ಆಗುತ್ತೆ. ಹಾಗಾಗಿ ಯಾವ ಸಿಚುಯೇಷನ್ ಆದರೂ, ಯಾವ ಸಿನಾರಿಯೋ ಆದರೂ ವಿಜುವಲೈಸ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ನೀವು ಮಾಡೋ ಕೆಲಸದಲ್ಲಿ ನೀವು ಬಾಸ್ ಅಂತ ಅಂದ್ಕೊಳ್ಳೋಕೆ ಶುರು ಮಾಡಿ. ನಂತರ ನೀವು ಯಾವುದರ ಬಗ್ಗೆ ಆಲೋಚಿಸ್ತೀರೋ ಅದನ್ನು ನಿಜ ಮಾಡೋಕ್ಕೆ ಬೇಕಾಗಿರೋದೆಲ್ಲ ನಿಮ್ಮಲ್ಲೇ ಇದೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಇದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಅನ್ನಿಸ್ಬೋದು, ಯಾಕಂದರೆ ನಾವೊಂದು ಪರ್ಫೆಕ್ಟ್ ಲೈಫ್ ಬೇಕು ಅಂತ ಅಂದ್ಕೊಳ್ತೀವಿ, ಅದು ಯಾವುದೋ ಬೇರೆ ರಿಯಾಲಿಟಿ ಅಲ್ಲಿದೆ ಅಂತ ಅಂದ್ಕೊಳ್ತೀವಿ. ಆದರೆ ಆ ಪರ್ಸೆಪ್ಷನ್ ಕರೆಕ್ಟ್ ಅಲ್ಲ. ನೀವು ಅಂದ್ಕೊಳ್ತಿರೋ ಪರ್ಫೆಕ್ಟ್ ಲೈಫ್ಗೆ ಬೇಕಾದ ಪ್ರತಿ ವಿಷಯ ನಿಮ್ಮಲ್ಲೇ ಇದೆ, ನಿಮ್ಮ ಸುತ್ತಾನೇ ಇದೆ. ನಿಮ್ಮ ಹತ್ರ ಮುಖ್ಯವಾಗಿ ನಿಮ್ಮೊಳಗೆ ಏನಾದರೂ ಮಾಡೋಕ್ಕಾಗೋ ಶಕ್ತಿ ಇದೆ. ಅದನ್ನು ನೀವು ಸ್ಟ್ರಾಂಗ್ ಆಗಿ ನಂಬಿ. ಆವಾಗಲೇ ಆ ಶಕ್ತಿ ನಿಮ್ಮನ್ನ ಸಕ್ಸಸ್ ಮಾಡೋಕ್ಕೆ ಯೂಸ್ ಆಗುತ್ತೆ. ನಂತರ ನಿಮ್ಮ ಆಲೋಚನೆಗಳನ್ನ ನಿಜ ಆಗೋ ಹಾಗೆ ಮಾಡಿ. ತುಂಬ ಜನ ತಮ್ಮ ಗೋಲ್ಸ್ನ ರೀಚ್ ಆಗೋಕ್ಕೆ ನಿರಂತರತೆ ಅವಶ್ಯಕತೆ ಅಂತ ಅಂದ್ಕೊಳ್ತಾರೆ, ಆದರೆ ಅದು ತಪ್ಪು. ಅವ್ರಿಗೆ ನಿಜವಾಗ್ಲೂ ಬೇಕಿರೋದು ವಿಲ್ಲಿಂಗ್ನೆಸ್, ಮಾಡಬೇಕು ಅನ್ನೋ ಸಂಕಲ್ಪ. ನಿಮ್ಮ ಡ್ರೀಮ್ನ ಟ್ರೂ ಮಾಡೋಕ್ಕೆ ನೀವು ಏನು ಬೇಕಾದರೂ ಮಾಡೋಕ್ಕೆ ಸಿದ್ಧವಾಗಿರಬೇಕು. ಅದು ಹೊಸ ಸಿಟಿಗೆ ಹೋಗೋದಾಗಿರ್ಬೋದು, ಜಾಬ್ನ ಕ್ವಿಟ್ ಮಾಡೋದಾಗಿರ್ಬೋದು, ಇಲ್ಲ ಫ್ರೆಂಡ್ಸ್ನ ಬಿಡೋದಾಗಿರ್ಬೋದು. ವಿಲ್ಲಿಂಗ್ನೆಸ್ ಮಾತ್ರನೇ ನಿಜವಾಗ್ಲೂ ಮುಖ್ಯ. ಕೊನೆಗೆ ನಿಮ್ಮ ಡ್ರೀಮ್ಗೋಸ್ಕರ ಟ್ರೈ ಮಾಡೋಕ್ಕೆ ನೀವು ರೆಡಿಯಾಗಿದ್ದರೆ ಫೇಲ್ಯೂರ್ ಅನ್ನೋದೇ ಇರಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ಮೊದಲು ನೀವು ಬಿಲೀವ್ ಮಾಡಬೇಕಾಗಿರೋದು ನಿಮ್ಮ ಬ್ರೈನಲ್ಲಿ ನೀವು ಏನನ್ನ ಥಿಂಕ್ ಮಾಡ್ತೀರೋ ಅದೇ ನಿಜ ಆಗುತ್ತೆ.
ನೀವು ಅನ್ಕೊಳ್ಳೋದು ನಡೆಯೋಕೆ ಬೇಕಾಗಿರೋ ವಿಷಯಗಳೆಲ್ಲ ನಿಮ್ಮ ಸುತ್ತಾನೆ ಇದೆ. ಅದನ್ನ ನೆನ್ಪಿಟ್ಕೊಳ್ಳಿ, ಬಿಲೀವ್ ಮಾಡಿ. ಸೊ ನಿಮ್ಮ ಮೈಂಡ್ನ ಪವರ್ ಏನು ಆ್ಯಂಡ್ ಅದನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋದ್ರ ಮೇಲೆ author Joseph Murphy The Power of Your Subconscious Mind ಬುಕ್ನ ಬರೆದಿದ್ದಾರೆ. ನಾನು ಆ ಬುಕ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಅದನ್ನು chapter wise. Already three chapters post ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ, ಯೂಸ್ಫುಲ್ ಇರುತ್ತೆ. Coming back to topic, next ಏನಾದರೂ ಮಾಡಬೇಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಇರಬೇಕಾದದ್ದು willingness. Belief number three, the scarcity mentality. ನಮ್ಮಲ್ಲಿ ಎಷ್ಟು ಜನ ನಮಗೆ ಇಷ್ಟ ಆದ ಕೆಲಸ ಮಾಡ್ತಾ ಬದುಕ್ತಿದ್ದೀವಿ? ನಿಜ ಹೇಳಬೇಕಂದ್ರೆ ತುಂಬ ಕಡಿಮೆ ಜನನೇ. ತುಂಬ ಜನ ನಮಗೆ ಏನು ಬೇಕೋ ಅದಲ್ಲದೆ ನಮ್ಮ ಕೆಲಸಕ್ಕೆ ಅಡ್ಡ ಬರೋ ಅಂಥ ವಿಷಯಗಳನ್ನೇ ಮಾಡ್ತಿರ್ತೀವಿ, ಅದನ್ನೇ ಎಂಟರ್ಟೈನ್ ಮಾಡ್ತಿರ್ತೀವಿ. ನಮಗೆ ಇಷ್ಟ ಆದ ಬಟ್ಟೆನ ನಾವು ಹಾಕೊಳ್ಳಲ್ಲ, ನಮಗೆ ಇಷ್ಟ ಆದಾಗ ಇಷ್ಟ ಆಗೋ ಕಡೆ ಕೆಲಸ ಮಾಡಲ್ಲ. ಸಿಂಪಲ್ ಆಗಿ ಹೇಳಬೇಕಂದ್ರೆ ನಮ್ಮ ಫ್ರೀಡಮ್ಗೆ ಒಂದು ಲಿಮಿಟ್ ಸೆಟ್ ಮಾಡ್ಕೊಂಡಿದ್ದೀವಿ, ಇಷ್ಟೇ ನಮ್ಮ ಲೈಫ್ ಅಂತ ಅನ್ಕೊಳ್ತಿದ್ದೀವಿ. ಸೊ ಒಂದ್ಸರಿ ಥಿಂಕ್ ಮಾಡಿ, ನಿಮಗೆ ನೀವು ಹೀಗೆ ಯಾಕೆ ಮಾಡ್ಕೊಳ್ತಿದ್ದೀರಾ? ಯಾಕಂದರೆ ಸ್ಕೇರ್ಸಿಟಿ ಮೆಂಟಾಲಿಟಿಯ ಜೊತೆ ನಾವು ಬದುಕ್ತಿದ್ದೀವಿ. ಸ್ಕೇರ್ಸಿಟಿ ಮೆಂಟಾಲಿಟಿ ಅಂದರೆ ನಮ್ಮ ಹತ್ರ ಇಲ್ಲದೆ ಇರೋದ್ರ ಬಗ್ಗೆನೇ ಹೆಚ್ಚಾಗಿ ಆಲೋಚಿಸೋದು. ನನ್ನ ಹತ್ರ ಇದು ಇನ್ನೂ ಹೆಚ್ಚಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ಅದು ಹಣ ಆಗ್ಬೋದು, ಟೈಮ್ ಆಗ್ಬೋದು, ಅವಕಾಶಗಳಾಗ್ಬೋದು, ಬೇರೆ ಏನಾದರೂ ಆಗ್ಬೋದು. ಫಾರ್ ಎಕ್ಸಾಂಪಲ್, ಹಣ ಸಾಕಾಗಲ್ವೇನೋ ಅನ್ನೋ ಭಯನೇ ನಮ್ಮನ್ನ ಇಷ್ಟ ಇಲ್ಲದೆ ಇರೋ ಕೆಲಸದಲ್ಲಿ ಸ್ಟ್ಯಾಂಪ್ ಮಾಡುತ್ತೆ. ಈ ಸ್ಕೇರ್ಸಿಟಿ ಮೆಂಟಾಲಿಟಿ ನಮಗೆ ಇಷ್ಟ ಇರೋದನ್ನ ಮಾಡೋಕ್ಕಾಗದೆ ತಡೆಯೋದು ಮಾತ್ರನೇ ಅಲ್ಲ, ಲೈಫಲ್ಲಿ ನಾವು ಏನನ್ನ ಸಾಧಿಸ್ತೀವೋ ಅದನ್ನು ಸಹ ಲಿಮಿಟ್ ಮಾಡಿಬಿಡುತ್ತೆ. ನಾವು ಈ ಕೆಲಸ ಮಾಡೋಕ್ಕಾಗಲ್ಲ ಅಂತ ಒಂದು ಲಿಮಿಟೇಷನ್ನ ಇಟ್ಕೊಳ್ತೀವಿ. ನಮ್ಮ ಆಲೋಚನೆಗಳು ನಮ್ಮ ಕೆಲಸಗಳನ್ನ ಹೇಗೆ ಡಿಸೈಡ್ ಮಾಡುತ್ತೆ ಅಂತ ತಿಳ್ಕೊಂಡ್ವಿ. ನಮಗೆ ಸಾಕಾಗಲ್ಲ ಅನ್ನೋ ಸ್ಕೇರ್ಸಿಟಿ ಮೆಂಟಾಲಿಟಿಯಿಂದ ಆಲೋಚಿಸ್ತಾ ಬದುಕಿದ್ರೆ ಆ ಆಲೋಚನೆಗಳೇ ನಿಜ ಆಗುತ್ತೆ. ಮತ್ತೆ ಇದಕ್ಕೆ ಆಲ್ಟರ್ನೇಟಿವ್ ಏನು? ಅದೇ ಅಬ್ಯಾಂಡೆನ್ಸ್ ಪ್ರಿನ್ಸಿಪಲ್. ಅಬ್ಯಾಂಡೆನ್ಸ್ ಪ್ರಿನ್ಸಿಪಲ್ ಅಂದರೆ ನೀವು ಏನನ್ನ ಅಚೀವ್ ಮಾಡ್ತೀರೋ ಅದಕ್ಕೆ ಯಾವುದೇ ರೀತಿಯ ಲಿಮಿಟ್ಸ್ ಇಲ್ಲ. ಈ ಯೂನಿವರ್ಸ್ಗೆ ಲಿಮಿಟ್ಸ್ ಇಲ್ಲ, ನಿಮ್ಮ ಮೈಂಡ್ಗೆ ಸಹ ಎಂತಹ ಲಿಮಿಟ್ಸ್ ಇಲ್ಲ ಅಂತ ನಂಬೋದು. ಯಾವುದಾದ್ರೂ ಸಾಧ್ಯನೇ, ಆದರೆ ನೀವು ನಂಬಬೇಕು ಅಷ್ಟೇ. ಹೀಗೆ ಥಿಂಕ್ ಮಾಡೋದು ಕಷ್ಟನೇ, ಆದರೆ ಅದಕ್ಕೋಸ್ಕರ ನೀವು ಮಾಡೋಕ್ಕಾಗೋ ಕೆಲವು ಕೆಲಸಗಳಿವೆ. ಅಂತಹ ಒಂದು ಟೆಕ್ನಿಕ್ ಏನಂದರೆ ಪ್ರತಿಯೊಂದಕ್ಕೆ ಕೃತಜ್ಞತೆ ತೋರಿಸೋದು, ಅಂದರೆ ಗ್ರ್ಯಾಟಿಟ್ಯೂಡ್ ಆಗಿರೋದು. ನಿಮಗೆ ಎನರ್ಜಿ ಕೊಡೋ ಸೂರ್ಯನ್ಗೆ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ನೀವು ಬದುಕಿದ್ದೀರಾ ಅನ್ನೋ ಸಿಂಪಲ್ ನಿಜಕ್ಕೆ thanks ಹೇಳಿ. ನೀವು ಯಾವುದಕ್ಕೆ ನಿಜವಾಗ್ಲೂ ಥ್ಯಾಂಕ್ಫುಲ್ ಆಗಿದ್ದೀರೋ ಅದರ ಮೇಲೆ ಫೋಕಸ್ ಮಾಡಿದಾಗ ನಿಮ್ಮ ಲೈಫಲ್ಲಿ ಸ್ಕೇರ್ಸಿಟಿ ತುಂಬ ಕಡಿಮೆ ಇದೆ ಅಂತ ನೀವು ತಿಳ್ಕೊಳ್ತೀರಾ. ನಿಮಗೆ ಏನು ಬೇಕೋ ಅದನ್ನ ಸಾಧಿಸೋಕ್ಕೆ ಬೇಕಾಗಿರೋದೆಲ್ಲ ನಿಮ್ಮ ಹತ್ರ ಇವಾಗಲೇ ಇದೆ ಅನ್ನೋ ನಿಜಾನ ನೀವು ತಿಳ್ಕೊಳ್ತೀರಾ. ಸೊ ಬಿಲೀಫ್ ನಂಬರ್ ತ್ರೀ, ನೀವು ಗ್ರ್ಯಾಟಿಟ್ಯೂಡಿಂದ ಇದ್ದರೆ ಯಾವುದಾದ್ರೂ ಸಾಧ್ಯನೇ. ಈ ನಂಬಿಕೆನ ಮರ್ತೋಗ್ಬೇಡಿ. ಇವಾಗ belief number four, let go of attachments. ನೀವು ವಸ್ತುಗಳಿಗೆ ಅನಾರೋಗ್ಯಕರವಾಗಿ ಅಟ್ಯಾಚ್ ಆಗೋದನ್ನ ಬಿಟ್ಟರೆ ನೀವಿನ್ನೂ ಬೆಟರ್ ಪರ್ಸನ್ ಆಗ್ತೀರಾ.
ಮಾನವ ಚರಿತ್ರೆ ಮೊತ್ತವನ್ನು ಪರಿಶೀಲಿಸಿದ್ರೆ ಒಂದು ವಿಷಯ ತುಂಬ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಪ್ರಸ್ತುತ ಪ್ರಪಂಚ ಮೊತ್ತ ನೋಡಿದ್ರೆ ಇದಕ್ಕೆ ಮುಂಚೆ ಬದುಕಿರೋರೆಲ್ರಿಗಿಂತ ಇವಾಗ ಬದುಕ್ತಿರೋ ತುಂಬ ಜನ ಹೈಯರ್ ಸ್ಟ್ಯಾಂಡರ್ಡ್ ಲಿವಿಂಗ್ಗೋಸ್ಕರ ಹೋಗ್ತಿದ್ದಾರೆ. ಹೈಯರ್ ಸ್ಟ್ಯಾಂಡರ್ಡ್ ಲಿವಿಂಗ್ ಅಂದರೆ ಇನ್ನೂ ಹೆಚ್ಚು ಸಂಪಾದನೆ ಬೇಕು ಅನ್ನೋದು. ಆದರೆ ಆ ಹಣ ನಮ್ಮನ್ನು ಸಂತೋಷವಾಗಿ ಇರಿಸ್ಬೇಕಲ್ವಾ? ನಿಜಕ್ಕೆ ಈ ರೀತಿ ಆಗ್ತಿಲ್ಲ, ಅದಕ್ಕೆ ರಿವರ್ಸ್ ಆಗಿ ನಡೀತಿದೆ. ನಮ್ಮಲ್ಲಿ ತುಂಬ ಜನ ಅನ್ಹ್ಯಾಪಿಯಾಗಿ ಒಂಟಿಯಾಗಿ ಇರ್ತಿದ್ದಾರೆ. ಯಾಕೆ? ನಮ್ಮ ವಸ್ತುಗಳ ಮೇಲೆ ನಮಗಿರೋ ಅಟ್ಯಾಚ್ಮೆಂಟ್ ನಮ್ಮ ಲೈಫ್ನ ಡಿಸ್ಟರ್ಬ್ ಮಾಡ್ತಿದೆ. ಫಾರ್ ಎಕ್ಸಾಂಪಲ್, ಮೀನಾ ಅನ್ನೋ ಹುಡುಗಿಗೆ ಹೊಸದಾಗಿ ಮದುವೆ ಆಯಿತು. ಅವರ ಅಮ್ಮನ ನೆನಪಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಇಟ್ಕೊಳ್ತಾಳೆ. ಎಷ್ಟು ವರ್ಷಗಳಾದರೂ ಆ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಪ್ರೀತಿಯಿಂದ ಹಾಳಾದರೂ ಹಳೇದಾದರೂ ಧೂಳು ಹಿಡಿದ್ರು ಸಹ ಬಿಡದೆ ನೋಡ್ಕೊಂಡ್ಲು. ಆದರೆ ಅವ್ರ ಅಮ್ಮ ಮೀನಾನ ಮೀಟ್ ಆಗೋಕೆ ಬಂದಾಗ ಆ ಟೇಬಲ್ನ ನೋಡಿ, ಈ ಕಸನ ಯಾಕೆ ಇಲ್ಲಿ ಇಟ್ಟಿದೀಯಾ ಅಂತ ಹೇಳ್ತಾರೆ. ಇದು ನಿನ್ನ ನೆನಪು ಅಮ್ಮ, ಅದಕ್ಕೆ ಇಲ್ಲಿ ಇಕ್ಕಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆವಾಗ ಮೀನಾ ಅವರಮ್ಮ ಹೇಳ್ತಾರೆ, ನನ್ನ ನಿನ್ನ ಮನಸ್ಸಲ್ಲಿ ನೆನೆಸ್ಕೋ ಸಾಕು, ಈ ಟೇಬಲಲ್ಲೋ ಇಲ್ಲ ಆ ಫೋಟೋ ಅಲ್ಲೋ ನನ್ನ ನೋಡಬೇಡ, ನಿನ್ನ ಆಲೋಚನೆಯಲ್ಲಿ ನಾನಿದ್ರೆ ನನಗೆ ಅದೇ ತುಂಬ ಸಂತೋಷ ಅಂತ ಹೇಳಿ ಹೊರಡ್ತಾರೆ. ಕೆಲವು ವಿಷಯಗಳ ಮೇಲೆ ನಾವು ಎಷ್ಟು ಡಿಪೆಂಡ್ ಆಗ್ತೀವಿ ಅಂದರೆ ಅವು ಇಲ್ಲದೆ ನಾವು ಬದುಕಲ್ಲ ಅನ್ನೋ ಹಾಗೆ ಫೀಲ್ ಆಗ್ತೀವಿ. ಆದರೆ ನಿಜಕ್ಕೆ ಅದು ಸುಳ್ಳು. ಅದು ಸುಳ್ಳಾದರೂ ಸರಿ, ಅದರ ಮೇಲೆ ಇರೋ ಒಂದು ಓವರ್ ಅಟ್ಯಾಚ್ಮೆಂಟಿಂದ ನಾವು ಇಲ್ಲದೆ ಇರೋ ನೋವನ್ನು ನಮ್ಮ ತಲೆ ಮೇಲೆ ಹಾಕೊಳ್ತೀವಿ. ಈ ಅನಾರೋಗ್ಯಕರವಾದ ಅಟ್ಯಾಚ್ಮೆಂಟ್ಸ್ ಯಾವಾಗಲೂ ಮೆಟೀರಿಯಲ್ ವಸ್ತುಗಳಿಗೆ ಮಾತ್ರ ಅಲ್ಲ, ನಾವು ಬೇರೆಯವ್ರಿಗೆ, ಹಣಕ್ಕೆ ಆ್ಯಂಡ್ ಪಾಸ್ಟ್ ಮೆಮೊರೀಸ್ಗೆ ಸಹ ಅಟ್ಯಾಚ್ ಆಗ್ತಾ ಇರ್ತೀವಿ. ನಾವು ಬದುಕೋಕೆ ಅವಶ್ಯಕತೆ ಇರೋ ಅಂಥದ್ರ ಮೇಲೆ ಅಟ್ಯಾಚ್ ಆದರೆ ಒಳ್ಳೆಯದೇ. ಹಾಗೆ ಅಲ್ಲದೆ ಅನಾವಶ್ಯಕವಾದ ವಿಷಯಗಳ ಮೇಲೆ ನಾವು ಆಲೋಚಿಸಿದ್ರೆ ಮುಖ್ಯವಾದ ವಿಷಯಗಳ ಬಗ್ಗೆ ನಾವು ಥಿಂಕ್ ಮಾಡೋದನ್ನ ಬಿಟ್ಬಿಡ್ತೀವಿ. ಹೀಗೆ ಆಲೋಚಿಸೋದು ನಮ್ಮ ಸಂತೃಪ್ತಿಕರವಾದ ಜೀವನನ ನಡ್ಸೋಕಾಗದೆ ಸ್ಟಾಪ್ ಮಾಡುತ್ತೆ. ಅಟ್ಯಾಚ್ಮೆಂಟ್ ಎಷ್ಟು ಹಾನಿಕರವಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಅನಾಲಜಿನ ನೋಡಿ. ನೀವೊಂದು ಆ್ಯಪಲ್ ತಿಂದಾಗ ಅದು ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಮೂಲಕ ಹೋಗುತ್ತೆ. ನೀವು ಒಳಗೆ ಹೋಗಿ ಅದನ್ನ ಕಂಟ್ರೋಲ್ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಅದರ ಬಗ್ಗೆ ಆಲೋಚಿಸಬೇಕಾದ ಅವಶ್ಯಕತೆ ಸಹ ಇಲ್ಲ. ನಿಮ್ಮ ಬಾಡಿ ನ್ಯೂಟ್ರಿಯೆಂಟ್ಸ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ವೇಸ್ಟ್ನ ಹೊರಗೆ ಹಾಕುತ್ತೆ. ಎಲ್ಲ ಪರ್ಫೆಕ್ಟ್ ಹಾರ್ಮೋನಿಯಲ್ಲಿ ನಡೆಯುತ್ತೆ. ಸೊಸೈಟಿಯಲ್ಲಿ, ಯೂನಿವರ್ಸಲ್ಲಿ ಸಹ ಅದೇ ಆಗುತ್ತೆ. ಎಲ್ಲ ವಿಷಯಗಳು ಸಹಜವಾಗಿ ಪರ್ಫೆಕ್ಟಾಗಿ ಫ್ಲೋ ಆಗುತ್ತೆ. ಆದರೆ ಈ ಅನ್ಹೆಲ್ದಿ ಅಟ್ಯಾಚ್ಮೆಂಟ್ಸ್ ನ್ಯಾಚುರಲ್ ಫ್ಲೋನ ಸ್ಟಾಪ್ ಮಾಡಿಬಿಡುತ್ತೆ. ಕೆಲವು ವಿಷಯಗಳು ನಮ್ಮನ್ನ ಬಿಟ್ಟು ಹೋಗೋದು ಈ ಫ್ಲೋ ಅಲ್ಲಿ ಒಂದು ಪಾರ್ಟ್. ಅವುಗಳನ್ನ ಬಿಟ್ಬಿಡೋಕೆ ನಾವು ಕಲ್ತ್ಕೊಳ್ಬೇಕು. ನಾವು ಯಾವುದನ್ನಾದ್ರೂ ಬಿಟ್ಟಿಲ್ಲ ಅಂದರೆ ಯೂನಿವರ್ಸ್ನ ನ್ಯಾಚುರಲ್ ಫ್ಲೋನ ಡಿಸ್ಟರ್ಬ್ ಮಾಡ್ತೀವಿ ಅಂತ ಅರ್ಥ. ಸೊ ನಿಮಗೆ ಬೇಡದೇ ಇರೋದನ್ನ ಕೋರ್ಕೊಳ್ಳೋದನ್ನ ಚೇಂಜ್ ಮಾಡ್ಕೊಳ್ಳಿ. ಅದಕ್ಕೆ ಬದಲು ಡಿಟ್ಯಾಚ್ಮೆಂಟ್ನ ಪ್ರಾಕ್ಟೀಸ್ ಮಾಡಿ. ಆವಾಗ ನೀವು ನಿಮ್ಮ ಲೈಫಲ್ಲಿ ಪ್ರತಿ ವಿಷಯಗಳು ತುಂಬ ಈಸಿಯಾಗಿ ಫ್ಲೋ ಆಗೋದನ್ನ ನೋಡ್ತೀರಾ. ನೀವು ಯಾವುದಾದ್ರೂ ವಸ್ತು, ವ್ಯಕ್ತಿ ಇಲ್ಲ ಮೆಮೊರೀಸ್ ಮೇಲೆ ಬೇಜಾರಲ್ಲಿ, ಭಯದಲ್ಲಿ, ತಪ್ಪಾಗುತ್ತೇನೋ ಅನ್ನೋ ಭಾವನೆಯಿಂದ ಅಟ್ಯಾಚ್ ಆಗಿದ್ರೆ ಆ ಬಂಧವನ್ನು ಕ್ವೆಶನ್ ಮಾಡ್ಕೊಳ್ಳಿ. ನೀವೊಂದ್ಸರಿ ಥಿಂಕ್ ಮಾಡಿ, ಯಾಕೆ ಹೀಗೆ ಆಲೋಚಿಸ್ತಿದ್ದೀನಿ? ಬೇರೆಯವರು ನನ್ನ ಬಗ್ಗೆ ಗ್ರೇಟಾಗಿ ಅಂದ್ಕೊಳ್ಬೇಕು ಅಂತ ಹೀಗೆ ಮಾಡ್ತಿದ್ದೀನಾ?
ನಿಜವಾಗ್ಲೂ ಅದು ಇಲ್ಲದೆ ಹೋದರೆ ನಾನು ಬದುಕಲ್ವಾ? ಅದು ಇಲ್ಲದೆ ಹೋದರೆ ನನ್ನ ಆಲೋಚನೆ ಅರ್ಧ ಕಡಿಮೆ ಆಗುತ್ತೆ, ಇರೋ ಕೆಲಸದ ಮೇಲೆ ನನಗೆ ಫೋಕಸ್ ಮಾಡೋಕ್ಕಾಗುತ್ತೆ ಅಂತ ಥಿಂಕ್ ಮಾಡಿ ನೋಡಿ. ನಿಮಗೆ ತುಂಬ ವಿಷಯಗಳಲ್ಲಿ ಕ್ಲಾರಿಟಿ ಬರುತ್ತೆ. ಪ್ರತಿ ಸರಿ ನೀವೊಂದನ್ನು ಬಿಡೋವಾಗ ಅದು ಆತ್ಮಶುದ್ಧೀಕರಣದಂತೆ ಇರುತ್ತೆ. ಅಟ್ಯಾಚ್ಮೆಂಟ್ಸ್ನ ಬಿಟ್ಟಾಗ ಆಲೋಚನೆಗಳು ಸ್ವತಂತ್ರವಾಗಿರುತ್ತೆ. ನಿಮಗೆ ಬರೋ ಆಲೋಚನೆಗಳಲ್ಲಿ ಒಂದು ಫ್ರೀಡಮ್ ನಿಮಗೆ ಕಾಣಿಸುತ್ತೆ. ಲೈಫ್ ಇನ್ನಷ್ಟು ಈಸಿ ಅನಿಸುತ್ತೆ. ಅದಕ್ಕೆ ಬಿಟ್ಬಿಡಿ. ಡಿಟ್ಯಾಚ್ಮೆಂಟ್ ಅನ್ನೋದು ಕೇವಲ ಬಿಟ್ಬಿಡೋದು ಮಾತ್ರ ಅಲ್ಲ, ಅದು freedom. Just be who you are. ಇದೇ ಬಿಲೀಫ್ ನಂಬರ್ ಫೋರ್. ಅಟ್ಯಾಚ್ಮೆಂಟ್ಸ್ನ ವಸ್ತುಗಳ ಮೇಲೆ ಕಡಿಮೆ ಮಾಡ್ಕೊಳ್ಳಿ. Belief number five, forgiveness is the only way. ಸರಿ, ಡಿಟ್ಯಾಚ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ ಸಾಕು, ನಾನು ಸಕ್ಸಸ್ ಆಗ್ಬಿಡ್ತೀನಾ ಅಂತ ಯಾರಾದರೂ ಅಂದ್ಕೊಂಡ್ರೆ ಇನ್ನೊಂದು ವಿಷಯ ಸಹ ನೀವು ತಿಳ್ಕೊಳ್ಬೇಕು, ಫರ್ಗಿವ್ನೆಸ್, ಕ್ಷಮಿಸೋದು. ನಾವು ಯಾವಾಗಲೂ ಬೇರೆಯವ್ರನ್ನ ಬ್ಲೇಮ್ ಮಾಡ್ತಾ ಇರ್ತೀವಿ. ಇದು ನಮ್ಮ ಜೀವನದ ಪೊಟೆನ್ಷಿಯಲ್ನ ಸೇರೋಕ್ಕಾಗದೆ ಸ್ಟಾಪ್ ಮಾಡುತ್ತೆ. ನೀವು ನಿಜವಾಗ್ಲೂ ಚೇಂಜ್ ಆಗಬೇಕು ಅಂತ ಅಂದ್ಕೊಂಡ್ರೆ ಅವ್ರನ್ನ ಕ್ಷಮಿಸೋದನ್ನು ಕಲ್ತ್ಕೊಳ್ಬೇಕು. ಯಾರಾದರೂ ನಿಮಗೆ ಕೆಟ್ಟದನ್ನು ಮಾಡಿದಾಗ ಇಲ್ಲ ನಿಮಗೆ ಇಷ್ಟ ಆಗದೆ ಇರೋದನ್ನ ಮಾಡಿದಾಗ ನೀವು ಏನು ಮಾಡ್ತೀರಾ? ತುಂಬ ಜನರ ರೀತಿ ನೀವು ಕೋಪ ಮಾಡ್ಕೊಳ್ತೀರಾ, ಆ ವ್ಯಕ್ತಿನ ದ್ವೇಷಿಸೋಕೆ ಶುರು ಮಾಡ್ತೀರಾ, ಇಲ್ಲ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿದ್ದಕ್ಕೆ ಅವ್ರನ್ನ ಬ್ಲೇಮ್ ಮಾಡೋದು, ಎಲ್ಲರ ಮುಂದೆ ಮಾತಾಡೋದು, ಕೆಲವರಂತೂ ಎಕ್ಸ್ಟ್ರೀಮ್ ಸ್ಟೇಜಸ್ಸಲ್ಲಿ ಹೊಡೆಯೋದು ಸಹ ಮಾಡ್ತಾರೆ. ಅವ್ರನ್ನ ಬ್ಲೇಮ್ ಮಾಡೋದ್ರಿಂದ ನಿಮಗೆ ಏನು ಲಾಭ? ಅವ್ರನ್ನ ದ್ವೇಷಿಸೋದ್ರಿಂದ ನಿಮಗೆ ಏನು ಲಾಭ? ನಿಮಗೆ ಏನು ಬರಲ್ಲ. ಅವರಿಂದ ನೀವು ಯಾವಾಗಲೂ ಬ್ಯಾಡ್ ಟೈಮ್ನ ಫೇಸ್ ಮಾಡ್ತಿರ್ತೀರ ಅಷ್ಟೇ. ನಿಜಕ್ಕೆ ನಿಮ್ಮ ನೆಗೆಟಿವ್ ಎಮೋಷನ್ಸ್ನ, ಆಲೋಚನೆಗಳನ್ನ ಒಬ್ಬರ ಮೇಲೆ ಫೋಕಸ್ ಮಾಡೋದ್ರಿಂದ ಅವ್ರಿಗೆ ನಿಮ್ಮ ಲೈಫಲ್ಲಿ ಇನ್ನೂ ಹೆಚ್ಚು ಪವರ್ ನೀವು ಕೊಡ್ತಿದ್ದೀರಾ. ಅದೇ ನೀವು ಹೀಗೆ ಮಾಡದೆ ನೀವು ನಿಜವಾಗ್ಲೂ ಏನನ್ನ ಅಚೀವ್ ಮಾಡಬೇಕು ಅಂದ್ಕೊಳ್ತಿದ್ದೀರೋ ಅದನ್ನು ಫೋಕಸ್ ಮಾಡಿದ್ರೆ ಆ ಕೆಲಸ ಈಸಿಯಾಗಿ ಆಗುತ್ತೆ. ನಿಮ್ಮ ಆಲೋಚನೆಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಏನಾದರೂ ನಮ್ಮ ಲೈಫಲ್ಲಿ ಯಾವುದೋ ಒಂದು ರೀಸನ್ಗೆನೆ ಆಗ್ತಿದೆ ಅಂತ ನೀವು ನೆನ್ಪಿಟ್ಕೊಳ್ಬೇಕು. ಇವೆನ್ ಪೇನ್ಫುಲ್ ವಿಷಯಗಳು ಸಹ ಒಂದು ಕಾರಣದಿಂದಲೇ ಆಗುತ್ತೆ. ಬೇರೆಯವರು ನಿಮಗೆ ಉಂಟು ಮಾಡೋ ಪ್ರತಿ ನೋವು ನಿಮಗೆ ಒಂದು ಲೆಸನ್, ಅದರಿಂದ ನೀವು ಕಲ್ತ್ಕೊಳ್ಬೇಕು. ಹಾಗಾಗಿ ಕೋಪ ಇಲ್ಲ ದ್ವೇಷಕ್ಕೆ ಬದಲು ನಿಮಗೆ ಅನ್ಯಾಯ ಮಾಡಿರೋರ್ನ ಕ್ಷಮಿಸಿ. ಆವಾಗ ನೀವು ನಿಜವಾಗ್ಲೂ ಮುಖ್ಯವಾದ ಆಲೋಚನೆಗಳ ಮೇಲೆ ಫೋಕಸ್ ಮಾಡ್ತೀರಾ. ಹಾಗೆ ನಿಮ್ಮನ್ನ ನೀವು ಫರ್ಗಿವ್ ಮಾಡೋದನ್ನ ಸಹ ನೆನ್ಪಿಟ್ಕೊಳ್ಳಿ. ನಮ್ಮಲ್ಲಿ ತುಂಬ ಜನ ಲೈಫಲ್ಲಿ ಗಿಲ್ಟ್ ಫೀಲ್ ಆಗೋ ಅಂಥ ಕೆಲಸಗಳನ್ನ ಮಾಡಿರ್ತೀವಿ. ಬಹುಶಃ ನಮ್ಮ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿ ಏನಾದರೂ ಮಾಡಿ ನಂತರ ನಾವು ಬೇಜಾರಾಗ್ತೀವಿ. ಲವ್ಡ್ ಒನ್ಸ್ಗೆ ಸುಳ್ಳು ಹೇಳೋದು, ಒಬ್ರಿಗೆ ಗೊತ್ತಿಲ್ಲದೆ ಏನಾದರೂ ಮಾಡೋದು, ಯಾರನ್ನಾದ್ರೂ ಬಿಟ್ಟು ನೀವು ಹೊಂಟೋಗೋದು, ಇಲ್ಲ ಒಂದು ಚಿಪ್ಸ್ ಪ್ಯಾಕೆಟ್ನೆಲ್ಲ ಖಾಲಿ ಮಾಡಿ ಅಯ್ಯೋ ಇವಾಗ ನನ್ನ ತಮ್ಮ ಏನಂತಾನೋ ಅಂತ ಥಿಂಕ್ ಮಾಡೋದು, ಇದು ನಮ್ಮನ್ನು ಗಿಲ್ಟಿಯಾಗಿ ಇಲ್ಲ ನಾಚಿಕೆ ಪಡೋ ಹಾಗೆ ಮಾಡುತ್ತೆ. ಆದರೆ ಜಸ್ಟ್ ಥಿಂಕ್ ಮಾಡಿ, ಈ ಗಿಲ್ಟಿಂದ ನಾವು ಏನು ಪಡ್ಕೊಳ್ತೀವಿ? ಅಗೇನ್ ಏನೂ ಇಲ್ಲ.
ನೀವು ಒಂದು ವಿಷಯದ ಬಗ್ಗೆ ನಿಮ್ಮನ್ನ ನೀವು ಬೈಕೊಂಡ್ರೆ ಅದನ್ನು ಮತ್ತೆ ಮಾಡೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಗಿಲ್ಟಿಯಾಗಿ ಫೀಲ್ ಆಗೋಕ್ಕೆ ಬದಲು ನಿಮ್ಮನ್ನ ನೀವು ಫರ್ಗಿವ್ ಮಾಡ್ಕೊಳ್ಳಿ. ನೀವು ಮಾಡ್ತಿರೋ ಕೆಲಸಗಳು ನಿಮ್ಮ ವ್ಯಾಲ್ಯೂಗೆ ಸರಿ ಹೋಗುತ್ತಾ ಇಲ್ವಾ ಅನ್ನೋದನ್ನ ಥಿಂಕ್ ಮಾಡಿ. ಥಿಂಕ್ ಮಾಡಿದ ನಂತರ ಈ ಕೆಲಸ ಮಾಡಿ ಮುಂದೆ ಫಾರ್ವರ್ಡ್ ಆಗಿ. ಪಾಸ್ಟ್ನ ಬಗ್ಗೆ ಇಲ್ಲ ನಿಮ್ಮ ಮಿಸ್ಟೇಕ್ಸ್ನ ಬಗ್ಗೆ ಆಲೋಚಿಸಬೇಡಿ. ಅದಕ್ಕೆ ಬದಲು ಫ್ಯೂಚರ್ನ ಮೇಲೆ ಫೋಕಸ್ ಮಾಡಿ. ತಪ್ಪು ಮಾಡಿದ್ರೆ ಫರ್ಗಿವ್ ಮಾಡ್ಕೊಳ್ಳಿ, ಮತ್ತೆ ಅದನ್ನ ರಿಪೀಟ್ ಮಾಡದೆ ಪ್ರಿನ್ಸಿಪಲ್ಡ್ ಆಗಿರಿ. ಹಾಗೆ ಬೇರೆಯವರು ನಿಮಗೆ ಹರ್ಟ್ ಇಲ್ಲ ದ್ರೋಹ ಮಾಡಿದ್ರೆ ಕ್ಷಮಿಸಿ ಬಿಟ್ಬಿಡಿ. ನಿಮ್ಮ ಕೆಲಸನ ನೀವು ನೋಡ್ಕೊಳ್ಳಿ, ಅವ್ರ ಮೇಲೆ ಫೋಕಸ್ ಮಾಡಬೇಡಿ. ಸೊ I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.